ಕಲಿ ಮೂರನೇ ತರಗತಿ ಗಣಿತ ವಿಷಯ ಸೇತುಬಂಧದಲ್ಲಿ ಒಂದು ಚಟುವಟಿಕೆ ಇದೆ, ಸಂಕಲನ ವ್ಯವಕಲನ. ಇಲ್ಲಿ ಕೋಷ್ಟಕ ಕೊಟ್ಟಿದ್ದಾರೆ, ಅದರಲ್ಲಿ ಕೂಡ ಲೆಕ್ಕ ಮತ್ತು ಕಳೆ ಲೆಕ್ಕ ಬಂದಿದೆ. ನೀವು ನೋಡಬೇಕು, ಯಾವುದು ಕಳೆ ಲೆಕ್ಕ ಇದೆ ಅಲ್ಲಿ ಹಸಿರು ಬಣ್ಣ ಹಾಕಿ, ಕೂಡ ಲೆಕ್ಕಕ್ಕೆ ಹಳದಿ ಬಣ್ಣ ಹಾಕಿ. ಇದೇ ಚಟುವಟಿಕೆ ನಾವೀಗ ಮಾಡೋಣ. ನೀ ಕೋಷ್ಟಕ ನೋಡಿದಲ್ವಾ? ಇದ್ರ ನೋಡಮ್ಮಿ, ಕೂಡ ಲೆಕ್ಕ ಅಥವಾ ಕಳೆ ಲೆಕ್ಕ ಯಾವಿದೆ ಹುಡುಕು.
ಏಳಕ್ಕ ಏಳು ಕೂಡ್ಸಿದ್ರ 14.
ಪ್ಲಸ್ ಚಿಹ್ನೆ ಹಾಕಿ ನೋಡೋಣ. ಓಕೆ, ನೆಕ್ಸ್ಟ್ ಬನ್ನಿ. ನೀವು ಹುಡುಕಪ್ಪ, ಯಾವ ಲೆಕ್ಕ ಹುಡುಕಿದ್ ನೋಡು.
ನಾಲ್ಕಕ್ಕೆ ಒಂದು ಕೂಡ್ಸಿದ್ರ
ನಾಲ್ಕಕ್ಕೆ ಒಂದು ಸೇರ್ಸಿದ್ರೆ ಏನು ಬಂತು?
5.
ಹಾಂ, ಕೂಡ್ಸೋ ಚಿಹ್ನೆ ಹಾಕು. ನೀ ಯಾವ ಲೆಕ್ಕ ಹುಡುಕಿದಮ್ಮ?
ನಾಲ್ಕರಾಗ ನಾಲ್ಕು 0.
ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ 0 ಬಂತು.
0.
ಮೈನಸ್ ಚಿಹ್ನೆ ಹಾಕು. ನೀ ಯಾವ ಲೆಕ್ಕ ಹುಡುಕಿದಪ್ಪ?
10ಕ್ಕೆ 6 ಕೂಡ್ಸಿದ್ರೆ 20.
10ಕ್ಕೆ 10 ಕುಡ್ಸಿದ್ರೆ ಎಷ್ಟಾಯಿತು? 20.
ಒಂಬತ್ತರಾಗ ನಾಲ್ಕು ಹೋದ್ರೆ 5.
ಎಲ್ಲೈತಮ್ಮ? ಗುರ್ತಿಸ್. ಯಾವ ಚಿಹ್ನೆ ಹಾಕ್ತೀರಿ ಈಗ ಅದಕ್ಕೆ?
ಕಳೆ.
ಕಳೆ ಚಿಹ್ನೆ ಹಾಕ್ರಿ, ಮೈನಸ್. ನಿಂಗೆ ಲೆಕ್ಕ ಗೊತ್ತಾಯ್ತಾ? ಯಾವ್ದು ಹುಡ್ಕಿಯ?
ಏಳ್ದಾಗ ಏಳು 0.
ಹಾಂ, ಏಳರಲ್ಲಿ ಏಳು ಹೋದರೆ 0. ಹಾಂ, ಹಾಕವನು ಚಿಹ್ನೆ ಹಾಕ್ಬೇಕು. ಯಾವ ಚಿಹ್ನೆ ಹಾಕ್ತೀಯಾ? ಪ್ಲಸ್ ಚಿಹ್ನೆನಾ? ನೋಡು, ಏಳಕ್ಕೆ ಏಳು ಕುಡ್ಸಿದ್ರೆ 14 ಆಕತಿ, ಪ್ಲಸ್ ಅಲ್ಲದು. ಯಾವ ಚಿಹ್ನೆ ಹಾಕ್ತಿ ನೋಡು? ಪ್ಲಸ್ ಅಲ್ಲಪ್ಪ, ಯಾವ ಚಿಹ್ನೆ ಹಾಕ್ತೀಯಾ?
ಕಳೆ ಚಿಹ್ನೆ.
ಹಾಂ, ಮೈನಸ್ ಚಿಹ್ನೆ. ಹಾಂ, ಗುಡ್. ಹುಡುಕಮ್ಮ ನೀನು.
ಎಂಟಕ್ಕೆ ಆರು ಕೂಡ್ಸಿದ್ರೆ 14.
ಯಾವ ಚಿಹ್ನೆ ಹಾಕ್ತೀಯಾ? ಪ್ಲಸ್. ನೀ ಯಾವ ಲೆಕ್ಕ ಹುಡುಕಿಪ್ಪ?
21ಕ್ಕೆ ನಾಲ್ಕು ಕೂಡ್ಸಿದ್ರೆ 25.
ಹಾಂ, ಯಾವ ಚಿಹ್ನೆ ಬರುತ್ತೆ?
ಕೂಡ್ಸ ಚಿಹ್ನೆ.
ಕೂಡ್ಸೋ ಚಿಹ್ನೆ. ಯಾವ ಥರ ಕೂಡ್ಸೋ ಚಿಹ್ನೆ? ಪ್ಲಸ್. ನೀನು ಹುಡುಕ್ತೀಯಪ್ಪಿ? ಯಾವ ಲೆಕ್ಕ ಹುಡುಕಿ ನೋಡು. ಹಾಂ, ಹೇಳೋದು ಏನದು?
9.
ಹಾಂ, ಒಂಬತ್ತರಲ್ಲಿ ಒಂಬತ್ತು ಕಳೆದ್ರೆ ಏನು ಬಂತು?
0.
0 ಬಂದತ್ತಾ? ಹಾಂ, ಹಾಕು.
ಇಲ್ಲಿಗೆ ತಗೊಂಡ್ಬಿಡ್ಬೇಕು.
ಹಾಂ, ಅಲ್ಲಿ ಮಟ್ಟ.
ತಗೋ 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 ತಗೋ.
ಹಾಂ, ಕಳೆ ಚಿಹ್ನೆ ಹಾಕಿದೆ, ಗುಡ್. ಮತ್ತೆ ಹುಡುಕಿದಾ? ಯಾವ ಲೆಕ್ಕ ನೋಡು.
17ಕ್ಕ 3 ಕೂಡ್ಸಿದ್ರ 20.
ಹಾಂ, 17ಕ್ಕೆ 3 ಕೊಡ್ಸಿದ್ರೆ 20.
ಹುಡುಕಪ್ಪ, ಯಾವ ಲೆಕ್ಕ ಹುಡುಕಿದಿ?
15ರಾಗ
ಹಾಂ, ಎಷ್ಟು ಕಳದಿ?
4.
4 ಹೋದ್ರೆ ಎಷ್ಟು ಬಂತು?
11.
ಹಾಂ, ಚಿಹ್ನೆ ಹಾಕ್ರಿ. ಹುಡುಕಮ್ಮಿ.
ಆರಾಗ ಆರು ಕಡೆ 12.
6ಕ್ಕೆ 6 ಕಳೆದ್ರೆ ಕೂಡಿದೆ.
ಕುಡಿ.
ಹಾಂ, ಕೂಡ ಚಿಹ್ನೆ. 6ರಾಗ 6 ಕಳೆದ್ರೆ ಏನು ಬರ್ತತಿ?
12.
0 ಬರ್ತತಿ. ಆರಿಲ್ಲ, 6ರಾಗ 6 ಕೂಡಿದ್ರೆ
0.
12 ಬಂತು. ಕೂಡ ಚಿಹ್ನೆ ಹಾಕ. ಹ್ಞೂ, ಯಾವ ಲೆಕ್ಕಪ್ಪ ಹೇಳು, ಹೇಳ್ಕೊಂತ ಮಾಡ್ಬೇಕು.
ಎಂಟರಾಗ ಎಂಟು ಕಳೆದ್ರೆ 0.
ಹ್ಞೂ ಹ್ಞೂ ಚಿಹ್ನೆ ಹಾಕ್ರಿ. ಕಳೆ ಚಿಹ್ನೆ ಹಾಕ್ತೀರಾ, ಕುಡ ಚಿಹ್ನೆ ಹಾಕ್ತೀಯ? ಲೆಕ್ಕ ಹೇಳ್ಕೊಂತ ಮಾಡ್ಬೇಕು. ಹೇಳು.
ಐದು.
5ಕ್ಕೆ ಏನು ಮಾಡಿದೆ?
ಐದಕ್ಕೆ ಒಂದು ಕುಡ್ಸಿದ್ರೆ 6.
1 ಕುಡ್ಸಿದ್ರೆ 6. ಹಾಂ, ಚಿಹ್ನೆ ಹಾಕ್ರಿ. ನೀವು ಯಾವ ಲೆಕ್ಕ ಮಾಡ್ತೀರಿ ಹೇಳ್ಬೇಕಲ್ಲೇ.
11ಕ್ಕೆ ಕುಡ್ಸಿದ್ರೆ 16.
ಹಾಂ, 11ಕ್ಕೆ ಎಷ್ಟು ಕುಡ್ಸಿದ್ರೆ? ನೋಡಿ, ನೆಟ್ಟಿಗೆ ನೋಡಲ್ಲೇ, ಲೆಕ್ಕ ನೋಡಿ ಎಲ್ಲಿ ಮಾಡತ್ತಿ? 11 ಎಲ್ಲಿದೆ ನೋಡು, ನಿನ್ನ ಲೆಕ್ಕ ಕರೆಕ್ಟ್ ಐತಿ. 11 ಎಲ್ಲೈತಿ ನೋಡಪ್ಪ. ಹಾಂ, 11ಕ್ಕೆ ಎಷ್ಟು ಕುಡಿಸ್ತೀಯ?
11ಕ್ಕೆ 5 ಕುಡ್ಸಿದ್ರೆ 16.
16. ಹಾಂ, ಕೂಡ ಲೆಕ್ಕ ಅಲ್ವಾ? ಹಾಂ, ಚಿಹ್ನೆ ಹಾಕ್, ಪ್ಲಸ್ ಚಿಹ್ನೆ. ಗುಡ್.
10ಕ್ಕೆ 2 ಕುಡ್ಸಿದ್ರೆ 12.
ಗುಡ್. ಈ ಥರ ನೀವು ಹೇಳ್ಕಂತ ಮಾಡಿದ್ರೆ ಗೊತ್ತಾಗತ್ತಿ.
8 4.
ಜೋರಾಗಿ ಹೇಳಪ್ಪ. 8ರಾಗ ಹಾಂ ಎಷ್ಟು ಬಂತು?
4 ಹೋದ್ರ 4.
4 ಬಂತಾ? ಹ್ಞೂ, ಕೂಡಿದೆ ಕಳೆದೆ ಈಗ?
ಕಳೆಯುವುದು.
ಕಳೆದಲ್ಲ. ಹಾಂ, ಚಿಹ್ನೆ ಹಾಕಪ್ಪ. ಗುಡ್. ಹ್ಞೂ, ನೋಡಪ್ಪ, ಯಾವ ಲೆಕ್ಕ ಸಿಕ್ ನಿಂಗೆ?
ಆರಾಗ ಒಂದು 5.
6ರಾಗ 1 ಹೋದ್ರೆ 5. ಹ್ಞೂ, ಹುಡುಕ ಎಲ್ಲೈತಿ? ಹ್ಞೂ, ಹಾಕ್. ನೋಡ್ರಿ, ಮತ್ತೆ ಯಾವ ಲೆಕ್ಕ ಇದೆ ನೋಡ್ಕೋರಿ ಪ್ರತಿಯೊಬ್ರು.
ಎಂಟಕ್ಕೆ
ಹಾಂ, 8ಕ್ಕೆ.
5 ಕೂಡಿಸಿದ್ರೆ 13.
ಹಾಂ ಹಾಂ ಹಾಂ, ಕೊಡೋ ಲೆಕ್ಕ ಸಿಕ್ ನೋಡು ಅವಂಗ. ಇನ್ನೂ ಲೆಕ್ಕ ಇದ್ದಾವೆ, ನೀವು ನೋಡ್ಕೋರಿ, ಇನ್ನೂ ಇದ್ದಾವೆ. ಹ್ಞೂ, ಚಿಹ್ನೆ ಹಾಕಪ್ಪ. ಯಾವ ಚಿಹ್ನೆ ನೋಡು? ಪ್ಲಸ್ ಚಿಹ್ನೆ.
4ಕ್ಕೆ 5 ಕೂಡಿಸಿದ್ರೆ 9.
ಹಾಂ, ಗುಡ್.
ಏಳರಾಗೆ ಎರಡು ಕಳೆದ್ರೆ ಐದು.
ಹಾಂ, ಗುಡ್. ಕಳೆ ಲೆಕ್ಕ ಸಿಕ್ತು ನೋಡೋಳಿಗೆ. ಏಳರಲ್ಲಿ ಎರಡು ಕಳೆದ್ರೆ ಐದು. ಇನ್ನೂ ನಾಲ್ಕೈದು ಲೆಕ್ಕ ಇದ್ದಾವೆ, ಹುಡುಕ್ರಿ ನೋಡೋಣ.
20ರಾಗ 10.
ಹಾಂ, 20ರಾಗ 10 ಹೋದ್ರೆ 10. ಯಾವ ಚಿಹ್ನೆ?
ಕಳೆ ಚಿಹ್ನೆ.
ಹ್ಞೂ, ಮಾಡಮ್ಮ, ನಿಂಗೆ ಯಾವ್ದು ಗೊತ್ತಾಯ್ತು?
ಒಂಬತ್ತಕ್ಕೆ ಮೂರು ಕೂಡಿದ್ರೆ 12.
ಒಂಬತ್ತರಾಗೆ ಮೂರು ಕೂಡಿದ್ರೆ 12. ಹಾಂ, ಚಿಹ್ನೆ ಹಾಕು. ಗುಡ್. ನೋಡಿ, ಮತ್ತೆ ನೋಡಿ, ಈ ಕಡೆ ಬಾಮ್ಮ. ಈ ಕೋಷ್ಟಕ ನೋಡಿ, ಮತ್ತೆ ಯಾವ ಲೆಕ್ಕಿದವನ ಹುಡುಕ್ರಿ. ನೋಡಿ, ಈ ಕೋಷ್ಟದಾಗ ಕೂಡ ಲೆಕ್ಕ ಕಳೆ ಲೆಕ್ಕ ಹುಡುಕಿದ್ರಿ, ಇನ್ನೂ ಇದೆ ನೋಡಮ್ಮ, ಇನ್ನೂ ಐತಾ? ಹಾಂ, ಹುಡುಕ್, ಯಾವುದಿದೆ?
11ರಾಗ ಒಂದು ಕಳೆದ್ರೆ 10.
ಹಾಂ, ಕಳೆ ಲೆಕ್ಕ. 11ರಾಗ ಒಂದು ಕಳೆದ್ರೆ 10. ಗುಡ್. ಈ ಕೋಷ್ಟ ಮುಗೀತು ಅನ್ಕೊಂಡೆ, ಇದು ಇನ್ನೊಂದು ಲೆಕ್ಕ ಇದೆ ಅಂತಾಳೆ. ಯಾವ್ದಮ್ಮ, ನೀ ಯಾವ್ದು ಹುಡುಕಿದಿ ಲೆಕ್ಕನ?
ಏಳರಾಗ ಮೂರು ಕಳೆದ್ರೆ ನಾಲ್ಕು.
ಓ ಗುಡ್, ಕರೆಕ್ಟ್ ಇದೆ ಅಲ್ಲ. ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು. ನೋಡು, ಮುಗೀತು ಅನ್ಕೊಂಡ್ರಿ, ಇನ್ನೂ ಒಂದು ಲೆಕ್ಕ ಸಿಕ್ತೆ. ಮತ್ತೆ ಇದೆ ನೋಡ್ರಿ, ಕೂಡೋದು ಕಳೆ ಲೆಕ್ಕ ಎಲ್ಲಾರು ಇದೆ ನೋಡ್ರಿ. ಹಾಂ, ಇನ್ನೊಂದು ಇದೆಯಾ? ಯಾವುದು, ಎಲ್ಲಿ ಹುಡುಕಿದಿ?
ಆರಾಗ ಐದು ಕೂಡಿಸಿದ್ರೆ 11.
ಹಾಂ, ಗುಡ್. ನೋಡು, ಅದರಲ್ಲೇ ಹುಡ್ಕಾಗತ್ತಾಳಕ್ಕಿ. ಹಾಂ, ಹಾಕಮ್ಮ. ಆರಕ್ಕೆ ಐದು ಕುಡ್ಸಿದ್ರೆ 11. Very good. ಮಾಡಿದ ಲೆಕ್ಕದಲ್ಲೇ ಮತ್ತೊಂದು ಹುಡುಕಿದ್ಲವಳು. ಗುಡ್. ಹಾಂ, ಕಾಂಪಿಟೇಷನ್ ಮೇಲೆ ಹುಡ್ಕಾಕತ್ತೀರಾ. ನೀನು ಹುಡುಕಿದಿ? ಯಾವ್ದು ಹುಡುಕಿದಮ್ಮ ನೀನೀಗ?
ನಾಲ್ಕಕ್ಕ ಆರು ಕೂಡಿಸಿದ್ರೆ
10. Okay, good. ಚಿನ್ನಾಕ ನೋಡಿ, ಈ ಒಂದು ಸಣ್ಣ ಕೋಷ್ಟಕದಲ್ಲಿ ಎಷ್ಟು ಕೂಡ ಲೆಕ್ಕ ಕಳೆ ಲೆಕ್ಕ ಮಾಡಿದ್ರಿ. Very good.